ಈ ಕೂದ್ಲಕ್ಕರ ಏನು ಮಾಡ್ಬೇಕಂತೇಳಿ ತಿಳಿಲಂಗೆ ಆಗ್ಬಿಟ್ಟೈತೆ ನೋಡ್ರಿ. ಅಲ್ಲ ಖರೇನು ಭಾಳ ಅಂದ್ರೆ ಭಾಳ ಬೇಸರ ಆಗ್ಬಿಟ್ಟೈತಿ. ಎಲ್ಲಾರು ಹೇಳಿ ದೂರಾನ್ ಸಗಣಿ ತಂದು ಹಚ್ಚಿದ್ದಾತ, ಇದೇನು ಕೂದ್ಲುದ್ರ ನಿಂದ್ರವಲ್ದ. ನನಗಂತರೂ ಏನು ಮಾಡಿದ್ರೆ ಉದುರುದು ನಿಂದಿರ್ತಾವಂತೇಳಿ ಯೋಚನೆ ಮಾಡಿ ಮಾಡಿ ಅರ್ಧ ಉದ್ರಾಕತ್ತಾವ ಖರೇನಾ. ಯಾಕಂದ್ರೆ ಅವ್ರು ಹಕ್ಕಿ ಪಿಕ್ಕಿ ಜನಾಂಗದ ಎಣ್ಣೆ ಅಂತ ಹೇಳಿದ್ರು. ಆ ಎಣ್ಣೆಗೆ ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ತಂದು ಹಚ್ಚಿದ್ರೆ ಅದ್ರವ್ನು ಒಂದರ ಕೂದ್ಲು ಉದುರುದು ನಿಂದಿರ್ಬೇಕು, ಮತ್ತೊಟ್ಟು ಹೆಚ್ಚಿಗೆನ ಆತ. ಅವ ಜೋಕ್ಮಾರ್ ಜೋಳ ಹೊರವ ಹೇಳಿದ್ನ, ಕೂದ್ಲು ಉದುರುದು ನಿಂತ ಬಿಡ್ತಾವ್ರಿ ಅಕ್ಕಾರ ಅಂತೇಳಿ. ಎಲ್ಲಿ ನಿಂತವ? ಅಯ್ಯೋ ದೇವ್ರೇ, ಇನ್ನು ಎಣ್ಣೆ ಹಚ್ಚುದ ನಿಂದ್ರಿಸಿ ನಾನಂತ್ರು. ಹ್ಞೂ ಅದ ಎರಡೂವರೆ ಸಾವಿರ ಕೊಟ್ಟಿದ್ರ ಒಂದು ಚಲೋ ಸೀರೆರ ಬಂದಿರ್ತಿತ್ತು ಉಡಾಕ. ನೆನೆಸ್ಕೊಂಡ್ರೆ ಹೊಟ್ಟೆ ಬೆಂಕಿ ಬಿದ್ದಾಕತಿ. ನನ್ನ ಗಂಡರ ಎಣ್ಣೆ ಬಾಟ್ಲಿ ನೋಡತ್ಲೇ ಒದರ್ತಾನ. ಹ್ಞೂ ಅಯ್ಯೋ ತಂದಿಟ್ಟಿ ನೋಡು, ಕಂಡಾಬಟ್ಟಿ ಎಣ್ಣೆ ಹಾಳು ಮಾಡಿಟ್ಟಿ, ಹಚ್ಕೋಬೇಕಿಲ್ಲ ಅದನ್ನ ಅಂತಾನ. ಹಚ್ಕೊಂಡು ಗುಟ್ಲೆ ಕೂದ್ಲ ಬರ್ರ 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 ಕೈಯಾಗ ಬರ್ತಾವ. ಏನು ಮಾಡ್ಬೇಕು? ತಲಿ ಬಾಚಾಕ ಮನ್ಸು ಬರಂಗಿಲ್ರಿ. ತಲಿ ಬಾಚತ್ಲೆ ಕೂದ್ಲು ಉದುರುದು ನೋಡಿಬಿಟ್ರೆ ಹೊಟ್ಯಾನ್ ಕಳ್ಳು ಪಾಚಿ ಎಲ್ಲ ಹೊರಗೆ ಬಂದಂಗೆ ಆಕತಿ. ಅವು ಒಮ್ಮೆ ಉದುರ್ಯಾರ ಹೊಕ್ಕಾವ ಇಲ್ಲ, ಇಟೀಟ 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 ದಿನಕ್ಕೆ ಉದ್ರಿ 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 ಜಲಮ ತಿನ್ನಾಕತ್ತಾವ ನೋಡ್ರಿ ಅತ್ತಾಗ. ಕೂದ್ಲ ಒಗಿ ಹೊತ್ನ್ಯಾಗಂತ್ರು ಜೀವ ಬಾಯಾಗ ಬರ್ತೈತಿ, ಅಷ್ಟು ಬ್ಯಾಸ್ರ ಆಕೈತಿ. ಇತ್ತಿತ್ತಾಗ ತಲಿ ಬಾಚಾಕ ನನಗೆ ಜೀವ ಒಲ್ಲೆ ಅನ್ಸಾಕತ್ ಬಿಟ್ಟೈತಿ ನೋಡ್ರಿ. ಏನು ಮಾಡ್ಬೇಕನ್ನಂಗೆ ಆಗೈತಿ. ಆದರೂ ಏನನ್ರಿ, ನಮ್ಮ ಹೆಣ್ಮಕ್ಳಿಗೆ ಬುದ್ಧಿ ಭಾಳ ಕಡಿಮೆ ಐತ್ರಿ. ಯಾಕೆ ಹೇಳ್ರಿ? ಅಂಬಾನಿಗೆ ಏನು ಕಡಿಮೆ ಆಗೈತ್ರಿ? ಅವನ ಮಗನ ತಲ್ಯಾಗ ಹುಡುಕ್ಯಾಡಿದ್ರ ನೆಟ್ಟ ಕೂದ್ಲಿಲ್ಲ ತಲೆ ಮ್ಯಾಗ. ಅಲ್ರಿ, ಎಂತ ಬೇಕಂತ ಎಣ್ಣೆ ಯಾ ದಿಕ್ ದೇಶ ತಿರುಗಿ ಔಷಧ ಮಾಡಿಸ್ಕೋಬೋದಿತ್ತು. ಅಂತ ಅವನ ತಲ್ಯಾಗ ನಾಲ್ಕು ಕೂದ್ಲಿಲ್ಲ. ನಾವು ನೋಡಿದ್ರೆ ಅದನ್ನ ಹಚ್ಚಿ ಆರಾಮ್ ಮಾಡ್ಕೋ, ಇದನ್ನ ಹಚ್ಚಿ ಕೂದ್ಲಾ ಬರ್ಸ್ಕೋ ಅಂತೇಳಿ ಓಡಾಡ್ತೇವಲ್ಲ. ಖರೇನ ನಮಗೆ ಬುದ್ಧಿಲ್ಲ, ಮತ್ತು ಸುಳ್ಳ ಯಾಕೆ ಹೇಳ್ಬೇಕು? ಹ್ಞೂ ಅದಕ್ಕೆ ಹೇಳ್ಬಿಟ್ಟೇನಿ. ಇನ್ನೊಂದ್ಸಲ ಯಾರು ಆ ಎಣ್ಣೆ ಈ ಎಣ್ಣೆ ಅಂತ ನಾನು ಅಂತೇಳಿ ಹೇಳಿದ್ರೆ ನಿಮ್ಮನ್ನ ಏನಿಲ್ಲ ಅಂತೇಳಿ ತಲೆ ಕೆಟ್ಟತ್ರಿ, ಮತ್ತೇನು ಮಾಡ್ಬೇಕಾತ? ಅದಕ್ಕೆ ಈ ಸಲ ಡಿಸೈಡ್ ಮಾಡ್ಕೊಂಬಿಟ್ಟೀನಿ. ಏನು ಹೇಳ್ರಿ? ಚಲೋದೊಂದು ರೊಕ್ಕ ಹೋದ್ರೆ ಹೋಗ್ಲಿ, ಈ ಸಲ ವಿಗ್ ತಂದ ಬಿಡ್ದ, ಅದನ್ನು ವಿಗ್ ತಂದ ಬಿಡದೆ. ಹಾಂ, ಉದ್ರಷ್ಟು ಉದುರ್ಲಿ, ಉಳ್ದಷ್ಟಕ್ಕೆ ಬೋಳ್ಸಿ ಹೋಗೋದು ನಾನಾ ತಲೆ ಕೆಟ್ಟು ವಿಗ್ ಹಾಕ್ಕೊಂಡು ಕೂದಲು ಟೆಪಿಗೆ ಹಾಕ್ಕೊಂಡು ನಿಂತು ಬಿಡೋದು ವಾಸಿ. ಅವಾಗ ಎಷ್ಟರ ಬಾಚ್ರಿ, ಒಂದು ಕೂದ್ಲು ಉದ್ರಂಗಿಲ್ಲ. ಉದುರಿದ್ರು ಬೇಜಾರಾಗಲ್ಲ. ಯಾಕೆ ಹೇಳ್ರಿ? ಕೂದ್ಲ ನಮ್ಮ ಅಲ್ಲಲ್ಲ, ಅದಕ್ಕೆ ಬೇಜಾರೇ ಆಗಂಗಿಲ್ಲ. ಹೆಂಗೆ? ಅದಕ್ಕೆ ಸುಮ್ಮನೆ ಅದನ್ನ ಇದನ್ನ ಹಚ್ಚಾಕ ಹೋಗ್ಬೇಡ್ರಿ, ಒಂದು ಕೂದಲು ಟೆಪಿಗೆ ತೊಗೊಂಡು ಬರ್ರಿ ಅಷ್ಟೇ.